ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರಂ ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ವಾಜನೀವತೆ ಧೀನಾಮ ವಿತ್ರ್ಯವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನ ಅರ್ಪಣೆ ಮಾಡ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ಪ್ರಜ್ಞಾನ ಘನರೂಪಿಣಿ ಅನ್ನುವಂತಹ ಒಂದು ನಾಮವನ್ನ ಹೇಳಿದ್ವಿ. ಜಗನ್ಮಾತೆ ಪರಿಪೂರ್ಣವಾಗಿರ್ತಕ್ಕಂತಹ ಜ್ಞಾನ ಸ್ವರೂಪ, ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ, ಎಲ್ಲಕ್ಕೂ ಅವಳೇ ಕಾರಣ, ಜ್ಞಾನ ಸ್ವರೂಪಿಣಿ. ಹಾಗೆ ಆ ಒಂದು ಜ್ಞಾನ ನಮಗೆ ಪ್ರಾಪ್ತವಾಗಬೇಕು ಅನ್ನೋದಾದ್ರೆ ನಮಗೆ ಆ ದೇವಿಯ ಅನುಗ್ರಹ, ಶಕ್ತಿ ಹಾಗೂ ಅವಳ ಕೃಪೆ ಬೇಕು ಅಂತ. ಇವೆಲ್ಲವೂ ನಮಗೆ ಬೇಕು ಅನ್ನೋದಾದ್ರೆ ನಾವು ಅವಳಿಗೆ ಸಂಪೂರ್ಣವಾಗಿರ್ತಕ್ಕಂತಹ ಒಂದು ಉಪಾಸನೆಯನ್ನ ಮಾಡಬೇಕು. ನಮ್ಮನ್ನ ನಾವು ಅವಳಿಗೆ ಅರ್ಪಿಸ್ಕೋಬೇಕು. ಹಾಗೆ ನಾವು ಅವಳನ್ನ ಆರಾಧನೆ ಮಾಡಿದಾಗ ಯಾವುದೇ ವಿಧವಾಗಿರ್ತಕ್ಕಂತಹ ಒಂದು ಕಲ್ಮಶಗಳು ಅಥವಾ ಯಾವುದೇ ವಿಧವಾಗಿರ್ತಕ್ಕಂತಹ ಅನುಮಾನಗಳನ್ನ ಇಟ್ಕೊಳ್ಳದೆ, ಅರೆ ಈ ದೇವಿಯನ್ನು ಪೂಜೆ ಮಾಡಿದ್ರೆ ಇದ್ರ ಸಿಗುತ್ತಾ, ಈ ದೇವಿಯಿಂದ ಏನಾಗುತ್ತೆ ಅನ್ನುವಂತಹ ಒಂದು ಕೆಟ್ಟ ಅಭಿಪ್ರಾಯಗಳನ್ನ ಬಿಟ್ಟು, ಅಥವಾ ಆ ದೇವಿಯ ವಿಗ್ರಹವನ್ನು ಅಥವಾ ಆ ದೇವಿಯ ಒಂದು ಫೋಟೋವನ್ನು ಅಥವಾ ಶ್ರೀಚಕ್ರವನ್ನು ನೋಡಿದಾಗ ಆ ದೇವಿಯನ್ನ ಸಂಪೂರ್ಣವಾಗಿ ಅದರಲ್ಲಿ ಭಾವಿಸಬೇಕು. ಹಾಗಾಗಿ ಅವಳು ಭಾವನಾ ಗಮ್ಯ. ಹಾಗಾಗಿ ಆ ಭಾವನೆಯಿಂದ ನಾವು ಅವಳನ್ನು ಭಕ್ತಿ ಶ್ರದ್ಧೆಗಳಿಂದ ಆರಾಧಿಸಿದಾಗ ನಮಗೆ ಎಲ್ಲ ರೀತಿಯಾಗಿರ್ತಕ್ಕಂತಹ ಜ್ಞಾನವನ್ನ ಆಕೆ ಕರುಣಿಸ್ತಾಳೆ ಅನ್ನೋ ಮಾತನ್ನ ಹೇಳ್ತಾ, ಆಕೆ ಪ್ರಜ್ಞಾನ ಘನರೂಪಿಣಿ ಅಂದಾಗ ಮೂರು ಅವಸ್ಥೆಗಳಲ್ಲಿ, ಜಾಗ್ರತ್, ಸ್ವಪ್ನ, ಸುಷುಪ್ತಿ ಅಂತಕ್ಕಂತಹ ಮೂರು ಅವಸ್ಥೆಗಳಲ್ಲಿ ಅವಳು ಇದ್ದು, ಅದಕ್ಕಿಂತ ಇನ್ನೊಂದು ವಿಶೇಷತೆ ಅಂತಂದ್ರೆ ಅದಷ್ಟಕ್ಕೂ ಕೂಡ ಆಕೆ ಸಾಕ್ಷಿಯಾಗುತ್ತಾಳೆ ಅನ್ನೋ ಮಾತನ್ನ ಹೇಳ್ತಾ, ಲಲಿತಾ ಅಷ್ಟೋತ್ತರದಲ್ಲಿ ನಾವು ಹೇಳಿದಾಗೆ ಜಾಗ್ರತ್ ಸ್ವಪ್ನ ಸುಷುಪ್ತಿ ನಾಂ ಸಾಕ್ಷಿ ಭೂತ್ಯೈ ನಮೋ ನಮಃ ಅನ್ನೋದನ್ನ ನಾವಲ್ಲಿ ಹೇಳ್ತೇವೆ. ಹಾಗಾಗಿ ಇಂತಹ ಸಾಕ್ಷಿ ಭೂತಳಾಗಿರ್ತಕ್ಕಂತಹ ಆ ಲಲಿತಾ ತ್ರಿಪುರ ಸುಂದರಿಯನ್ನ ನಾವು ನಮಸ್ಕಾರವನ್ನ ಮಾಡಿ ನಾವು ಹೋದ ಭಾಗವನ್ನ ನಾವು ನಿಲ್ಲಿಸಿದ್ವಿ. ಇವತ್ತಿನ ಒಂದು ಭಾಗ ನಾವ ಮಾಧ್ವಿ ಪಾನಾಲಸ ಅಂತ ಹೇಳಿ ನೋಡಿ, ಮಾಧ್ವಿ ಅಂತಂದಾಗ ಮತ್ತನ್ನ ತರಿಸತಕ್ಕಂತಹ ಪಾನೀಯ ಅವಳಿಗೆ ಇಷ್ಟ ಅಂತ ಹೇಳಿ, ಮತ್ತನ್ನ ತರಿಸ್ತಕ್ಕಂತಹ ಒಂದು ಪಾನೀಯ ಅಂದಾಗ ನಾವು ಅದನ್ನ ಕೆಟ್ಟ ದೃಷ್ಟಿಯಲ್ಲಿ ನಾವು ಅದನ್ನ ತಗೊಂಡಾಗ ಹಿಂಗಾಯ್ತು ಹಾಗಾಯ್ತು ಅಂತ ಲೋಕದಲ್ಲಿ ನಾವು ಹೇಳ್ತಾ ಇರ್ತೀವಲ್ಲ, ಅವನ ಅದು ಕುಡ್ದ ಇದು ಕುಡ್ದ ಅಂತ ಹೇಳಿ, ಆ ರೀತಿಯಾಗಿರ್ತಕ್ಕಂಥ ಕೆಟ್ಟ ಪಾನೀಯಗಳಲ್ಲ, ಜ್ಞಾನವನ್ನು ತಪ್ಪಿಸ್ತಕ್ಕಂಥದ್ದಾಗ್ಲಿ, ಬುದ್ಧಿ ಭ್ರಮಣೆ ಆಗ್ತಕ್ಕಂಥದ್ದಾಗ್ಲಿ, ಅವಿವೇಕತನದಿಂದ ನಡ್ಕೊಳ್ತಕ್ಕಂಥದ್ದಾಗ್ಲಿ ಆ ಥರ ಪಾನೀಯ ಅಲ್ಲ ಇದು. ಹಾಗಾಗಿ ಜಗನ್ಮಾತೆ ಅವಳು ಪಾನವನ್ನ ತಗೋತಿದ್ದಾಳೆ ಅಂದ್ರೆ ಅದು ದ್ರಾಕ್ಷಾರಸ, ಅದನ್ನ ಸ್ವೀಕರಿಸಿ ನೋಡಿ, ಯಾವುದಾದ್ರೂ ಒಂದು ಪಾನೀಯವನ್ನ, ಬಹಳ ಚೆನ್ನಾಗಿರ್ತಕ್ಕಂತಹ ಪಾನೀಯವನ್ನ ನಾವೇ ಸ್ವೀಕಾರ ಮಾಡಿದಾಗ ಆಹಾ ಎಷ್ಟು ಮಧುರವಾಗಿದೆ ಅಂತ ನಾವು ಹೇಗೆ ತಲ್ಲೀನರಾಗ್ತೀವೋ. ಎಷ್ಟೋ ಸರ್ತಿ ನಾವು ಬಹಳ ಬಿಸಿಲು ಕಾಲವಾದ್ರೆ ಬಿಸಿಲಿನಿಂದ ಬಂದಾಗ ನಮ್ಗೆ ಯಾರಾದ್ರೂ ಒಂದು ಮಜ್ಜಿಗೆಯನ್ನು ಅಥವಾ ಒಂದು ನಿಂಬೆ ರಸವನ್ನು ಅಥವಾ ಇನ್ಯಾವುದಾದ್ರೂ ಫಲದಿಂದ ಮಾಡಿರ್ತಕ್ಕಂತಹ ರಸವನ್ನು ಅಥವಾ ಇನ್ಯಾವುದೋ ಒಂದು ಈ ರಾಗಿಯಿಂದ ಮಾಡಿರ್ತಕ್ಕಂತಹ ಒಂದು ಪಾನೀಯವನ್ನು, ಹೀಗೆ ಯಾವುದಾದ್ರೂ ಒಂದು ಚೆನ್ನಾಗಿರ್ತಕ್ಕಂತಹ ಒಂದು ಪಾನೀಯವನ್ನು ನಮಗೆ ಕೊಟ್ಟಾಗ ಆ ಒಂದು ಅಥವಾ ತಣ್ಣಗಿರ್ತಕ್ಕಂತಹ ನೀರನ್ನ ಕೊಟ್ಟಾಗ ನಾವು ಅದನ್ನ ಕುಡಿದಾಗ ನಮ್ಗೆ ಏನ್ ಅನ್ಸುತ್ತೆ, ಪ್ರಪಂಚದಲ್ಲಿ ಯಾವುದು ಇದಕ್ಕೆ ಸಮ ಇಲ್ಲ ಕಣಯ್ಯ ಅನ್ನುವಂತಹ ಒಂದು ಆನಂದ, ಒಂದು ತೃಪ್ತಿಯನ್ನ ಪಡ್ತೇವೆ. ಹಾಗೆ ಜಗನ್ಮಾತೆಯು ಕೂಡ ಆ ಒಂದು ವಿಶೇಷವಾಗಿರ್ತಕ್ಕಂತಹ ದ್ರಾಕ್ಷಾರಸ ಅದನ್ನ ಸ್ವೀಕರಿಸಿ ಅವಳು ಆ ಒಂದು ಆನಂದವನ್ನು ಪಡ್ತಾ ಇದ್ದಾಳೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಒಂದು ಈಗ ನಾನು ಈಗಾಗಲೇ ಹೇಳಿದೆ, ಯಾವಾಗ ನಾವು ಆ ಒಂದು ಒಳ್ಳೆಯ ಪಾನೀಯವನ್ನು ನಾವು ಮೊದಲ ಸರ್ತಿ ಅದು ನಾಲಿಗೆ ಮೇಲೆ ಬಿದ್ದು ಶರೀರದ ಒಳಗಡೆ ಹೋಗ್ತಾ ಇದೆ ಅಂದ್ರೆ ನಾವು ಇಡೀ ಪ್ರಪಂಚವನ್ನೇ ಮರೆತು ಆಹಾ ಅಂತೀವಿ. ಹಾಗೆ ಜಗನ್ಮಾತೆಯು ಕೂಡ ಆ ಒಂದು ಪಾನೀಯವನ್ನ, ದ್ರಾಕ್ಷಾರಸವನ್ನ ಆಕೆ ಸ್ವೀಕಾರ ಮಾಡಿದಾಗ ಏನಾಗುತ್ತೆ, ಆಕೆಯು ಕೂಡ ಆ ಆನಂದದ ಒಂದು ತಲ್ಲೀನತೆಯಲ್ಲಿ ಅವಳು ಮುಳುಗ್ತಾಳೆ ಅನ್ನೋ ವಿಚಾರವನ್ನಲ್ಲಿ ಹೇಳ್ತಾ ಇದ್ದಾಳೆ. ಹಾಗಾಗಿ ಆ ಒಂದು ಪಾರವಶ್ಯತೆ ಅಂತಕ್ಕಂತಹ ಒಂದು ಭಾವವನ್ನ ಇಲ್ಲಿ ಅವರು ವ್ಯಕ್ತಪಡಿಸ್ತಿದ್ದಾರೆ. ಆಮೇಲೆ ಮಾಧ್ವಿ ಅನ್ನೋದರ ಇನ್ನೊಂದು ಅರ್ಥ ಏನ್ ಹೇಳ್ತಾರೆ ಅಂತಂದ್ರೆ ಜ್ಞಾನದಿಂದ ಉಂಟಾದಂತಹ ಆನಂದ. ಹಲವಾರು ಸರ್ತಿ ನಾವೇನ್ ಮಾಡ್ತೀವಿ, ಏನೋ ಒಂದು ಜಪ ತಪ ಅಥವಾ ಅನುಷ್ಠಾನಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ತಲ್ಲೀನರಾಗದಂಥ ಸಂದರ್ಭದಲ್ಲಿ, ಇದು ಅನುಭವ ಇದ್ದವ್ರಿಗೆ ಮಾತ್ರ ಸಾಧ್ಯ, ಗೊತ್ತಿರುತ್ತೆ ಯಾವ ರೀತಿ ಆಗತ್ತೆ ಅಂತ. ಸಂಪೂರ್ಣವಾಗಿರ್ತಕ್ಕಂತಹ ಧ್ಯಾನದಲ್ಲಿ ಆ ಯಾವತ್ತೋ ಒಂದು ದಿವಸ ದಿವಸ ಮಾಡ್ತಾ ಇದ್ರು ಕೂಡ ಯಾವತ್ತೋ ಒಂದು ದಿವಸ ಒಂದು ಒಳ್ಳೆಯ ಇದು ಏಕಾಂತ ಸಿಕ್ಕಿ ಆ ಒಂದು ಯಾವುದೇ ಜಪ ತಪ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಅಡಚಣೆ ಇಲ್ಲ, ಏನೂ ಇಲ್ಲ ಅಂದಾಗ ಏಕಾಗ್ರತೆ ಸಿಕ್ಕಿದಾಗ ನಾವು ಮಾಡಿದಂತಹ ಆ ಜಪ ಏನಿದೆ ಅದು ಸಂಪೂರ್ಣವಾಗಿರ್ತಕ್ಕಂತಹ ಆನಂದವನ್ನು ಕೊಡುತ್ತೆ. ಇಂತಹ ಆನಂದವನ್ನು ಕೊಟ್ಟಾಗೇನಾಗತ್ತೆ, ಒಂದು ರೀತಿಯ ಒಂದು ಅನುಭವಗಳು. ಹಾಗಾಗಿ ಅಂತಹ ಮಾಧ್ವಿ ಅಂತಾಗ ಜ್ಞಾನದಿಂದ ಉಂಟಾಗತಕ್ಕಂತಹ ಆನಂದ, ಅದ್ಯಾವ ಆನಂದ ಅಂದ್ರೆ ಬ್ರಹ್ಮಾನಂದ. ಹಾಗೆ ಆ ಪಾನವು ಕೂಡ ಅಂದ್ರೆ ಇಂತಹ ಆನಂದವನ್ನ ಪಡೆದಂತಹ ಪಾನ, ಈ ಆನಂದ, ಈ ಒಂದು ಜ್ಞಾನ ಅಂತಕ್ಕಂಥ ಪಾನೀಯದಿಂದ ಉಂಟಾಗ್ತಕ್ಕಂತಹ ಆನಂದದಿಂದ ಆಕೆ ಪಾರವಶ್ಯ ಸ್ಥಿತಿಯನ್ನ ತಲುಪ್ತಾಳೆ ಅನ್ನೋ ಮಾತನ್ನ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ಈ ತಾಯಿಯನ್ನ ಮಾಧ್ವಿ ಪಾನಾಲಸ ಅಂತ ಹೇಳಿ ಕರೀತಾರೆ. ಇದಕ್ಕೆ ಒಂದು ಲೈನಲ್ಲಿ ಏನು ಹೇಳಬೇಕು ಅಂದ್ರೆ, ಬಾಹ್ಯ ವಿಷಯಗಳಿಂದ ವಿಮುಕ್ತಿ ಅಂತ ವಿಮುಖವಾಗಿರ್ತಕ್ಕಂಥದ್ದು, ಬಾಹ್ಯ ವಿಷಯಗಳಿಂದ ದೂರವಾಗಿರ್ತಕ್ಕಂತಹ ಒಂದು ಬಹಳ ಒಳ್ಳೆಯ ಆನಂದ ಕೊಡ್ತಕ್ಕಂಥ ಒಂದು ಸಮಯ ಅಂತ ಕೂಡ ಇದನ್ನು ಹೇಳಬಹುದು. ಮುಂದಿನ ನಾಮ ಮತ್ತ ಅಂತ. ಮತ್ತ ಅಂದ ತಕ್ಷಣ ಮತ್ತಿನಲ್ಲಿ ಇರ್ತಕ್ಕಂಥದ್ದು ಅನ್ನೋ ಅರ್ಥ ಅಲ್ಲ ಇಲ್ಲಿ. ಇಲ್ಲಿ ಅಹಂ ಅನ್ನುವಂತಹ ಒಂದು ರೂಪದಲ್ಲಿ ಆ ಜಗನ್ಮಾತೆ ಕಾಣಿಸ್ಕೊಳ್ತಕ್ಕಂಥದ್ದು. ಇಲ್ಲಿ ನಾವು ಹಿಂದೆ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿದಾಗ ಜಪ ತಪ ಅನುಷ್ಠಾನಗಳನ್ನ ಮಾಡಿದಾಗ ನಾನೇ ಅವಳು ಅಂತ ಹೇಳಿ, ಅಥವಾ ನಾನೇ ಆ ದಿವ್ಯ ಶಕ್ತಿ ಚೈತನ್ಯ, ನನಗೂ ಆ ಚೈತನ್ಯಕ್ಕೂ ವ್ಯತ್ಯಾಸ ಇಲ್ಲ ಅನ್ನುವಂತಹ ಉತ್ಕೃಷ್ಟವಾಗಿರ್ತಕ್ಕಂಥ ಸ್ಥಿತಿಗೆ ಹೋದಾಗ ಅಹಂ ಎಲ್ಲ ನಾನೇ ಅನ್ನುವಂತಹ ಒಂದು ವಿಚಾರವನ್ನು ಇಲ್ಲಿ ಹೇಳೋದಕ್ಕೆ ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ಅಹಂ ಬ್ರಹ್ಮಾಸ್ಮಿ ಸ್ಥಿತಿಯನ್ನ ಅವರು ಮತ್ತ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ನಾಮ ಮಾತೃಕಾವರಣ ರೂಪಿಣಿ.
ನೋಡಿ, ವರ್ಣ ಅಂತಂತಂದ್ರೇನು? ಅಕ್ಷರಗಳು. ವರ್ಣ ಅಂತಂತಂದ್ರೇನು? ಬಣ್ಣಗಳು. ನೋಡಿ, ಒಂದು ಪದಕ್ಕೆ ಬೇರೆ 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 ಬೇರೆ. ವರ್ಣ ಅಂತಂತಂದ್ರೆ ನಾವು ಹೇಳ್ತಕ್ಕಂಥ ಪ್ರಾಣಿಗಳು, ಪ್ರಾಣಿ ವರ್ಣ, ಮನುಷ್ಯ ವರ್ಣ, ಜೀವ, ಹಾಗೆ ವರ್ಣಗಳು, ಆ ಒಂದು ಭೇದಗಳು. ವರ್ಣ ಅಂತಂದ್ರೆ ಭೇದಗಳು ಕೂಡ ಹೇಳ್ತಾರೆ. ಒಂದು ಪದಕ್ಕೆ ಅನೇಕ ನಾಮ ವಿಶೇಷಗಳು ಅಥವಾ ಅದಕ್ಕೆ ಇರ್ತಕ್ಕಂಥ ಅನೇಕ ಬೇರೆ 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 ಅರ್ಥಗಳು ಇದೆ. ಹಾಗೆ ಇಲ್ಲಿ ಮಾತೃಕಾವರ್ಣ ರೂಪಿಣಿ ಅಂದಾಗ, ಇಲ್ಲಿ ವರ್ಣ ಅಂದಾಗ ಮೊದಲನೇದಾಗಿ ನಾವು ತಗೋಬೇಕಾಗಿರ್ತಕ್ಕಂಥ ಅರ್ಥ ಯಾವುದು ಅಂತಂತಂದ್ರೆ ಅಕ್ಷರಗಳು. ನಾವು ಈಗಾಗಲೇ ಹಲವಾರು ಸರ್ತಿ ಹೇಳ್ಬಿಟ್ಟಿದೀವಿ. ನೋಡಿ, ಆ ಅಂತ ಆಕಾರ ಅಲ್ಲಿಂದ ಕ್ಷವರೆಗೂ ಇರ್ತಕ್ಕಂತಹ ಸಮಸ್ತ ನಾಮಗಳು ಕೂಡ ಅಕ್ಷರಗಳು. ಆ ಪ್ರತಿ ಒಂದು ಅಕ್ಷರಗಳಿಗೂ ಕೂಡ ಮಾತೃಕೆ ಅಂತ ಕರೀತಾರೆ. ನೋಡಿ, ಈಗ ಅಕ್ಷರ ಅಕ್ಷ ಅಂತ ಹೇಳಿದಾಗ ಇದಕ್ಕೆ ಬಹಳ ವಿಶೇಷವಾಗಿರ್ತಕ್ಕಂಥ ಅರ್ಥವನ್ನು ಕೊಡ್ತಾರೆ. ಅಕ್ಷರ ಅನ್ನೋದು ಹೇಗೆ ಬಂತು ಅನ್ನೋದಾದ್ರೆ, ಆ ಅಂತಕ್ಕಂಥದ್ದು ಮೊದಲನೇದು ಅಕ್ಷರ ಅಥವಾ ವರ್ಣ, ಕ್ಷ ಅಂತಕ್ಕಂಥದ್ದು ಏನೋ ಕಡೆ ವರ್ಣ. ಹಾಗಾಗಿ ರ ಅಂತಕ್ಕಂಥದ್ದು ಮಾಲೆ. ನಾವು ಅ ಆ ಇ ಈ ಉ ಊ ಅಂತ ಹೇಳಿ ಆರಂಭ ಮಾಡಿದಾಗ ಅಲ್ಲಿಂದ ಆರಂಭ ಮಾಡಿ ಕ್ಷವರೆಗೂ ಇರ್ತಕ್ಕಂತಹ ಎಲ್ಲ ಅಕ್ಷರಗಳು ಕೂಡ ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು ಈ ಮಣಿ ಪೋಣಿಸಿದ ರೀತಿಯಲ್ಲಿ ಅದು ಇದೆ. ನಾವೀಗಾಗಲೇ ತಿಳ್ಕೊಂಡಿದ್ದೀವಿ, ಪ್ರತಿ ಒಂದು ಅಕ್ಷರಕ್ಕೂ ಕೂಡ ಅದದೇ ಆಗಿರ್ತಕ್ಕಂಥ ವಿಶೇಷ ದೇವತೆಗಳು ಇದೆ ಅಂತ ಹೇಳಿ. ಹಾಗೆ ಆ ದೇವತೆಗಳನ್ನು ಕೂಡ ನಾವು ಹಿಂದಿನ ನಾಮಗಳಲ್ಲಿ ಹೇಳಿದ್ವಿ. ಆ ಇಂದ ಯಾವ ದೇವತೆ ಇದೆ, ಆ ನಿಗೆ ಯಾವ ದೇವತೆ, ಈ ಹೇಗೆ ಅಂತ ಹೇಳಿ ಪ್ರತಿ ಒಂದು ಅಕ್ಷರಕ್ಕೂ ಕೂಡ ಒಂದೊಂದು ದೇವತೆಯನ್ನ ಹೇಳಿ ಅದು ಯಾವ ಯಾವ ಗುಂಪಿಗೆ ಸೇರ್ತಾರೆ ಅನ್ನೋ ವಿಚಾರವನ್ನು ಕೂಡ ನಾವು ಬಹಳ ವಿಸ್ತಾರವಾಗಿ ನಾವು ಈಗಾಗಲೇ ಹೇಳಿದ್ದ ನಾವು ಮಾತಾಡಿದ್ದೀವಿ. ಹಾಗಾಗಿ ಆ ಅಂತಕ್ಕಂತಹ ಆಕಾರದಿಂದ ಆರಂಭಿಸಿ ಕ್ಷಾಕಾರದವರು ಇರ್ತಕ್ಕಂತಹ ವರ್ಣಗಳಿಗೆ ಮಾತೃಕೆಗಳು ಅಂತ ಕರೀತಾರೆ. ಅಕ್ಷರ ಅಂತಂದ್ರೆ ಆನಿಂದ ಕ್ಷವರೆಗೂ ಇರ್ತಕ್ಕಂತಹ ಆ ಒಂದು ಅಕ್ಷರಗಳೇನಿದೆ, 50 ಅಕ್ಷರಗಳಿದೆ, ಅದು ಮಾಲೆ. ಹಾಗಾಗಿ ಅಕ್ಷರಮಾಲೆ. ನೋಡಿ, ಇನ್ನೊಂದು ನಾನು ಹೇಳಿದೆ, ಇದು ಆನಿಂದ ಕ್ಷವರೆಗೂ. ಇನ್ನೊಂದು ಅರ್ಥ ಏನ್ ಹೇಳಿದ್ವಿ? ವರ್ಣ ಅಂತ ಅಂದ್ವಿ. ವರ್ಣ ಅಂತಂದ್ರೆ ಏನು? ಬಣ್ಣ, ಬಣ್ಣಗಳು ಅಂತ ಹೇಳಿದ್ವಿ. ಈಗ ಒಂದೊಂದು ಅಕ್ಷರಕ್ಕೂ ಕೂಡ ಒಂದೊಂದು ಬಣ್ಣವಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಮ್ಗೆ ಆಶ್ಚರ್ಯವಾಗ್ಬೋದು, ಏನಪ್ಪಾ ಆ ಅಂದ್ರೆ ಅದೇನ್ ಬಣ್ಣ, ಆ ಅಂದ್ರೆ ಏನ್ ಬಣ್ಣ, ಕ ಅಂದ್ರೆ ಏನ್ ಬಣ್ಣ ಅಂತ. ಇಲ್ಲಿ ಅನೇಕ ಯೋಗಿಗಳು ಆಯಾ ಅಕ್ಷರ ದೇವತೆಗಳನ್ನ ನಾವು ಹೇಳಿದ್ವಲ್ಲ, ಒಂದೊಂದು ಅಕ್ಷರಕ್ಕೂ ದೇವತೆ ಇದೆ ಅಂತ.
ಯೋಗಿ ಆದವರು, ಋಷಿ ಮುನಿಗಳು ಎಲ್ಲರೂ ಕೂಡ ಒಂದೊಂದು ಅಕ್ಷರದ ದೇವತೆಗಳನ್ನು ಕೂಡ ಅವರವರ ಮಾರ್ಗದಲ್ಲಿ ಅವರವರ ಒಂದು ಗುರು ಮುಖೇನ ಯಾವ ರೀತಿಯಾಗಿ ಉಪದೇಶ ಆಗಿದೆಯೋ ಆ ರೀತಿಯಲ್ಲಿ, ಆ ಪದ್ಧತಿಯಲ್ಲಿ ಆ ಅಕ್ಷರ ದೇವತೆಯನ್ನ ಅವರು ಆವಾಹನೆ ಮಾಡಿ, ಆ ಅಕ್ಷರ ದೇವತೆಗಳನ್ನು ಉಪಾಸನೆ ಮಾಡಿ, ಆ ಅಕ್ಷರ ದೇವತೆಗಳನ್ನು ಆರಾಧಿಸ್ತಾರಂತೆ. ಯಾವಾಗ ಈ ಭಕ್ತಾದಿಗಳು ಅಥವಾ ಭಕ್ತರು ಅಥವಾ ಯೋಗಿಗಳು, ಯೋಗ ಪುರುಷರು, ಋಷಿಗಳು, ಇವರುಗಳು ಆಯಾಯ ಅಕ್ಷರದಲ್ಲಿ ಅವರು ಪ್ರಾರ್ಥನೆ ಮಾಡಿದಾಗ ಆ ದೇವಿ ಅವರಿಗೆ ಯಾವ ರೀತಿಯಾಗಿರ್ತಕ್ಕಂತಹ ಬಣ್ಣಗಳಲ್ಲಿ ಕಾಣಿಸ್ಕೋಬೇಕೋ, ಯಾವ ರೂಪದಲ್ಲಿ ಅವಳಿಗೆ ದರ್ಶನ ಕೊಟ್ಟಿದ್ದಾಳೋ, ಹಾಗಾಗಿ ಆಯಾ ಬಣ್ಣಗಳನ್ನ ಅವರು ಹೇಳಿದ್ದಾರೆ ಅನ್ನೋ ಮಾತನ್ನ. ಒಬ್ಬೊಬ್ಬರು ಒಂದೊಂದು ಬಣ್ಣ ಹೇಳಿರ್ಬೋದು, ಆದ್ರೆ ಯಾರಿಗೆ ಯಾವ ಬಣ್ಣದಲ್ಲಿ ಆ ಒಂದು ವರ್ಣದಲ್ಲಿ ಆ ತಾಯಿ ಕಾಣಿಸ್ಕೊಂಡಿದ್ದಾಳೋ ಅವರು ಆ ಅಕ್ಷರಕ್ಕೆ ಇದು ಬಣ್ಣ ಅನ್ನೋ ಮಾತನ್ನ ಇಲ್ಲಿ ಹೇಳಿದ್ದಾರೆ. ನೋಡಿ, ಒಂದೊಂದು ಅಕ್ಷರಕ್ಕೆ ಒಂದೊಂದು ಬಣ್ಣ ಇದೆಯಂತೆ. ಹಾಗಾಗಿ ಆ ಬಣ್ಣ ನೋಡ್ತಕ್ಕಂಥ ಸ್ಥಿತಿ ಯಾವುದು ಅಂತಂದ್ರೆ ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂತಹ ಒಂದು ದೃಷ್ಟಿ, ಹಾಗೆ ಆ ಒಂದು ಬಣ್ಣವನ್ನ ನೋಡ್ತಕ್ಕಂತಹ ಶಕ್ತಿಯನ್ನ ಅವ್ರು ಪಡ್ಕೋಬೇಕು. ಆ ಶಕ್ತಿ ಪಡ್ಕೋಬೇಕಾದ್ರೆ ಏನ್ ಮಾಡ್ಬೇಕು? ನಾನು ಈಗಾಗ್ಲೇ ಹೇಳ್ದಾಗೆ ಉಪಾಸನೆ ಮಾಡ್ಬೇಕು. ಆ ಉಪಾಸನೆ ಮಾಡಿ ಅದನ್ನ ನಾವು ನೋಡ್ತಕ್ಕಂಥ ಶಕ್ತಿಯನ್ನ ಆ ದೇವಿಯನ್ನ ನಾವು ಪಡ್ಕೋಬೇಕಾಗತ್ತೆ. ಇಲ್ದಿದ್ರೆ ಸಮಯ ಒಂದು ಅಕ್ಷರಗಳು ಆಗ್ಬಿಡುತ್ತೆ ಅಂತ ನೋಡಿ. ಹಾಗಾಗಿ ಈ ನಮ್ಮ ಒಂದು ಸಂಸ್ಕೃತಿ, ಹಿಂದೂ ಸಂಸ್ಕೃತಿನಲ್ಲಿ ಅಕ್ಷರಾಭ್ಯಾಸ ಅಂತ ಮಾಡಿದಾಗ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಒಂದು ಮುಖ್ಯ ಸ್ಥಾನವನ್ನು ಕೊಟ್ಟಿರ್ತೀವಿ. ಆ ಒಂದು ಅಕ್ಷರಾಭ್ಯಾಸ ಮಾಡಿಸುವಾಗ ಪ್ರತಿ ಒಂದು ಮಗುಗೂ ಕೂಡ ತಾನು ಅಕ್ಷರಾಭ್ಯಾಸ ಮಾಡಿದಾಗ ಆ ಒಂದು ಅಕ್ಷರದಲ್ಲಿರ್ತಕ್ಕಂತಹ ದೇವತೆಗಳ, ಆ ದೇವಿಯ ಶಕ್ತಿ ಆ ಮಗುಗೆ ಪ್ರಾಪ್ತವಾಗಿ ಮುಂದಕ್ಕೆ ಅವಳ ಜೀವನದ ಪೂರ್ತಿಯಾಗಿ ಆ ದೇವಿಯ ಅನುಗ್ರಹಗಳಿಂದ ಅವರು ಅಭಿವೃದ್ಧಿ ಹೊಂದಿ ಎಲ್ಲ ರೀತಿಯ ಸುಖ ಶಾಂತಿ ಎಲ್ಲವನ್ನು ಪಡೆದು ಏನೋ ಒಳ್ಳೆ ವಿದ್ಯಾವಂತರಾಗಿ ಲೋಕಕ್ಕೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದನ್ನ ಕೊಟ್ಟು ಅವರು ಕೂಡ ಶ್ರೇಷ್ಠ ವ್ಯಕ್ತಿಗಳಾಗ್ಲಿ ಅಂತ ಹೇಳಿ, ಹಾಗಾಗಿ ಆ ಜಗನ್ಮಾತೆಯ ಒಂದು ಅನುಗ್ರಹ ಆಗಲಿ ಅಂತ ಹೇಳಿ ಈ ನಾಮಕರಣ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ, ಆ ಒಂದು ಪದ್ಧತಿಯನ್ನು ಅಳವಡಿಸಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಅಕ್ಷರದ ಒಂದು ದೇವತೆಗಳ ಅನುಗ್ರಹ ಆಗಬೇಕು ಅಂತ ಇಲ್ಲಿ ಒಂದ್ ಕಡೆ ಹೇಳ್ತಾರೆ. ನಾವು ಚಿಕ್ಕ ಹುಡುಗರಾಗಿದ್ದಾಗ ನಮ್ಮ ತಂದೆ ತಾಯಿಗಳು ಕೂರಿಸಿ ಬರ್ಸಿರ್ತಕ್ಕಂತಹ ಅ ಆ ಇ ಏನಿದೆ, ಆ ಅ ಆ ಇ ಅನ್ನ ಪ್ರತಿ ದಿವಸ ಸುಮ್ಮನೆ ಆಯಿಂದ ಖ್ಯಾವರೆಗೂ ಹೇಳಿದ್ರೆ ಸಾಕು, ಆ ದೇವಿಯ ಅನುಗ್ರಹ ಆಗತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ನಾವು ಹೇಳಿದೆ ಪ್ರತಿ ಅಕ್ಷರದಲ್ಲೂ ದೇವಿ ಇದೆ ಅಂತ. ಆ ದೇವಿ ಹೆಸರು ಹೇಳದೇ ಇದ್ರು ಕೂಡ ಅ ಆ ಇ ಈ ಉ ರು ರು ಎ ಎ ಅಂತ ಹೇಳಿ ಆ ಒಂದು ಅಕ್ಷರಗಳನ್ನ, ನಾಮಗಳನ್ನ, ಆ ಅಕ್ಷರಗಳನ್ನ ಪಠನೆ ಮಾಡಿದ್ರೆ ಸಾಕು, ಆ ದೇವಿಯ ಅನುಗ್ರಹ ಆಗತ್ತೆ ಅಂತ. ಎಷ್ಟು ಅದ್ಭುತ! ಬಹಳ ಸಿಂಪಲ್ ಆಗಿ ಆ ದೇವಿಯನ್ನ ಒಲಿಸ್ಕೊಳ್ಳೋದಕ್ಕೆ ಒಂದು ಮಾರ್ಗವನ್ನು ಕೂಡ ಅವರು ಹೇಳಿದ್ದಾರೆ. ನೋಡಿ, ಯಾವ ಯಾವ ಅಕ್ಷರಗಳು ಯಾವ ಯಾವ ಬಣ್ಣಗಳನ್ನು ಹೊಂದಿದೆ ಅನ್ನೋದನ್ನ ಎರಡು ಉದಾಹರಣೆಗಳಲ್ಲಿ ಅಥವಾ ಎರಡು ಕಡೆ ಹೇಳಿರ್ತಕ್ಕಂಥದ್ದನ್ನ ನಾವು ತಿಳ್ಕೊತಾ ಹೋಗೋಣ. ನೋಡಿ, ಸನತ್ಕುಮಾರ ಸಂಹಿತೆನಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಅಕಾರಾಧ್ಯ ಸ್ವರಾಧೂಮ್ರಾಹ ಸಿಂಧೂರ ಭಾಸ್ತುಕಾದಯ ಅಂತ ಡಾದಿಘಾಂತ ಗೌರವರ್ಣ ಅರುಣ ಪಂಚಬಾಧಯ ಲಕಾರಾದ್ಯಾ ಕಾಂಚನಾಭಾಹ ಹಕಾರಾಂತ್ಯ ತಟಿನ್ನಿಭೌ ಅಂತ ಹೇಳ್ತಾರೆ. ನೋಡಿ, ಅಕಾರಾದ್ಯ ಅಂದ್ರೆ ಅಕಾರ ಆದ್ಯ, ಅಲ್ಲಿಂದ ಮುಂದಕ್ಕೆ ಅಂತ, ಅಕಾರ ಆದಿ, ಅಕಾರದಿಂದ ಮುಂದಕ್ಕೆ ಅಂತ ಹೇಳಿ, ಅಂದ್ರೆ ಅಕಾರದಿಂದ ಆರಂಭವಾಗ್ತಕ್ಕಂತಹ ಎಲ್ಲಿವರೆಗೂ ಅದು ಕ್ಷ ಇದರವರೆಗೂ, ಯಾವುದು ಅಹಾವರೆಗೂ 16 ಅಕ್ಷರಗಳು. ಅಕಾರದಿಂದ ಆರಂಭವಾಗ್ತಕ್ಕಂತಹ 16 ಅಕ್ಷರಗಳು ಧೂಮ್ರವರ್ಣವನ್ನ ಹೊಂದಿದೆ ಅಂತ. ಅಕಾರಾಧ್ಯ ಸ್ವರ ಧೂಮ್ರಾಹ, ಧೂಮ್ರವರ್ಣವನ್ನ ಹೊಂದಿದೆ. ಆಮೇಲೆ ಕಾನಿಂದ ಮುಂದಕ್ಕೆ ಕಾನಿಂದ ಠಾವರೆಗೂ ಕ ಕ ಘ ಘ ಞ ಟ ಠ ಚ ಛ ಜ ಜ ಞ ಟ ಠ, ಅಲ್ಲಿಗೆ ಎಷ್ಟಾಯ್ತು? 5 5 10 2 12. ಅಂದ್ರೆ ವ್ಯಂಜನಗಳು. ನಾವು ಮೊದಲು ಹೇಳಿದ್ದು ಸ್ವರಗಳು. ಸ್ವರಗಳು ಧೂಮ್ರವರ್ಣ. ಕಾನಿಂದ ಠಾವರೆಗೂ 12 ಅಕ್ಷರಗಳು ಸಿಂಧೂರ ವರ್ಣವನ್ನು ಹೊಂದಿದೆ. ಸಿಂಧೂರಾಭಾಸ್ತು ಕಾದಯ, ಕಾ ಮತ್ತೆ ಅಲ್ಲಿಂದ ಮುಂದಕ್ಕೆ ಠಾವರೆಗೂನುವೆ ಅಂತ. ಮೂರನೇದು ಬಂದು ಡಾದಿ ಫಾಂತ ಗೌರವರ್ಣ ಅಂತಾರೆ. ಅಂದ್ರೆ ಡಾನಿಂದ ಫಾವರೆಗೂ, ದೊಡ್ಡ ಫಾವರೆಗುವೆ 10 ಅಕ್ಷರಗಳು ಗೌರವರ್ಣ ಅಂತ ಹೇಳ್ತಾರೆ. ಆಮೇಲೆ ಫ ಆದ್ಮೇಲೆ ಭ ಆರಂಭ, ಅಲ್ಲಿಗೆ ಭಾನಿಂದ ರಾವರೆಗೂ ಭ ಭ ಮ ಯ ರ 5. ಈ 5 ಅರುಣವರ್ಣವನ್ನು ಹೊಂದಿದೆ. ಅಲ್ಲಿಂದ ಮುಂದಕ್ಕೆ ಲಾನಿಂದ ಸಾವರೆಗೂ ಸ ಶ ಸ ಹ, ಅಲ್ಲಿ ಇದು ಲಾನಿಂದ ಸಾವರೆಗೂ ಅಲ್ಲಿಗೆ 5 ಕಾಂಚನ ವರ್ಣ, ಚಿನ್ನದ ವರ್ಣವನ್ನು ಹೊಂದಿದೆ ಅನ್ನೋ ಮಾತಲ್ಲ. ಅಲ್ಲಿಗೆ ಈ ಒಂದು ಕಡೆ 2 ಅಕ್ಷರ ಯಾವುದು? ಹ ಮತ್ತೆ ಕ್ಷ, ಇವೆರಡೂ ಕೂಡ ವಿದ್ಯುತ್ ವರ್ಣಗಳು ಅಂತ ಹೇಳಿ ಹೇಳ್ತಾರೆ. ನೋಡಿ, ಈ ಬಣ್ಣಗಳನ್ನ ಆ ಇಂಥ ಬಣ್ಣವನ್ನು ಹೊಂದಿದೆ ಅಂತ ಅವರು ತಿಳಿಸ್ತಾ ಇದ್ದಾರೆ. ಅಂದ್ರೆ ಸನತ್ಕುಮಾರ ಸಂಹಿತೆಯಲ್ಲಿ ಹೇಳಿದೆ ಅನ್ನೋದಾದ್ರೆ ಅವರು ಇದರ ವಿಚಾರವಾಗಿ ಆಯಾ ದೇವಿಗರನ್ನ, ಆಯಾ ದೇವತೆಗಳನ್ನ ಆವಾಹನೆ ಮಾಡಿ ಅವರು ಆ ದೇವತೆಯನ್ನ ಆ ರೂಪದಲ್ಲಿ ಆ ಒಂದು ಬಣ್ಣದಲ್ಲಿ ಅವರು ಕಂಡಿದ್ದಾರೆ ಅಂತ. ಹಾಗಾಗಿ ಅವರು ಇಲ್ಲಿ ಇದನ್ನ ವರ್ಣಿಸಿದ್ದಾರೆ. ಇಲ್ಲಿ ಇನ್ನೊಂದು ತಂತ್ರವರ್ಣಗಳು ಅಂದ್ರೆ ಇನ್ನೊಂದು ತಂತ್ರದಲ್ಲಿ ತಂತ್ರಶಾಸ್ತ್ರ ಏನ್ ಹೇಳುತ್ತೆ ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ಅಂದ್ರೆ ಸ್ಫಟಿಕಾಭಾಹ ಸ್ವರಾಹ ಪ್ರೋಕ್ತ ಸ್ಪರ್ಶ ವಿದ್ರುಮ ಸನ್ನಿಭಾಹ ಯಾದಯೋ ನವಪೀತಾಸ್ಯು ಕ್ಷರಾಸ್ತು ಅರುಣೋಮತಃ ಅಂತ ಅಂತಾರೆ. ಇದು ತಂತ್ರಶಾಸ್ತ್ರ ಹೇಳ್ತಕ್ಕಂಥದ್ದು. ಇದೇನ್ ವಿಶೇಷತೆ ಅಂತಂದ್ರೆ ಆನಿಂದ ಅಹಾವರೆಗೂ ಇರ್ತಕ್ಕಂತಹ ಅಕ್ಷರಗಳು ಎಲ್ಲ ಸ್ವರಗಳು ಕೂಡ ಸ್ಫಟಿಕ ವರ್ಣದಲ್ಲಿ ಇದೆ ಅಂತ ಹೇಳ್ತಾರೆ. ಇಲ್ಲಿ ಹಿಂದೆ ಏನ್ ಹೇಳಿದ್ರೆ ಧೂಮ್ರವರ್ಣ, ಇವ್ರು ನೋಡಿ ತಂತ್ರಶಾಸ್ತ್ರಜ್ಞರು ನೋಡಿರ್ತಕ್ಕಂಥದ್ದು ಸ್ಫಟಿಕ ವರ್ಣ. ಆಮೇಲೆ ಸ್ಪರ್ಶಾಕ್ಷರಗಳು ಅಂದ್ರೆ ವ್ಯಂಜನಗಳು. ಸ್ಪರ್ಶಾಕ್ಷರಗಳು ಅಂದಾಗ ಬಹಳ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಈಗ ಕ ಕ ಘ ಘ ಞ ಅಂತ ಇದೆ. ಕ ಆಗ್ಬೇಕು ಅಂತಂದ್ರೆ ಕ ಜೊತೆ ಆ ಸೇರ್ಬೇಕು, ಕ ಪ್ಲಸ್ ಆ ಕ. ಹಾಗಾಗಿ ಸ್ಪರ್ಶಾಕ್ಷರ ಅಂದ್ರೆ ಆ ಸ್ವರಗಳ ಜೊತೆ ಸ್ಪರ್ಶವಾಗಿರೋದ್ರಿಂದ ಅದು ಪೂರ್ಣವಾಗಿರ್ತಕ್ಕಂಥ ಒಂದು ಅಕ್ಷರ ಆಗತ್ತೆ. ಹಾಗಾಗಿ ಕ ಪ್ಲಸ್ ಆ ಕ. ಹಾಗಾಗಿ ಆ ಒಂದು ವ್ಯಂಜನಗಳಲ್ಲಿ, ಆ ವ್ಯಂಜನಗಳಲ್ಲಿರ್ತಕ್ಕಂತಹ ಆ ದೇವತೆಗಳು ಯಾವ ಬಣ್ಣ ಅಂತಂದ್ರೆ ಹವಳದ ಬಣ್ಣದಲ್ಲಿದ್ದಾರೆ. ಮುಂದೆ ಯಾದಯೋ ನವ ಅಂತಂತಂದ್ರೆ ಎಲ್ಲಿ ಯಾನಿಂದ ಲಾವರೆಗೂ ಕೂಡ 9 ಅಕ್ಷರಗಳು. ಅವುಗಳೇ ಅಂದ್ರೆ ಪೀತವರ್ಣ ಅಂದ್ರೆ ಹಳದಿ ಬಣ್ಣ ಅಂತ ಹೇಳ್ತಾರೆ. ಆಮೇಲೆ ಕ್ಷವರೆಗೂ ಏನಾಗತ್ತೆ, ಅವು ಅರುಣ, ಕ್ಷ ಮಾತ್ರ ಅರುಣ ಬಣ್ಣದಿಂದ ಕೂಡಿದೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಈ ಒಂದು ವಿಚಾರವನ್ನು ಹೇಳ್ತಾ ಪ್ರತಿ ಒಂದು ಅಕ್ಷರವೂ ಕೂಡ ಅದರದೇ ಆಗಿರ್ತಕ್ಕಂತಹ ಒಂದು ಬಣ್ಣಗಳಿಂದ ಅದು ಪ್ರಕಾಶಮಾನವಾಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮುಂದೆ ಈಗ ಇನ್ನೊಂದು ವಿಚಾರವನ್ನ ನಾನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡಿ, ಇಲ್ಲಿ ಗುಜರಾತ್ ಮತ್ತೆ ರಾಜಸ್ಥಾನದ ಮಧ್ಯದಲ್ಲಿ ಒಂದು ಜಗನ್ಮಾತೆಯ ದೇವಸ್ಥಾನ ಇದೆ. ಅದು ಆ ಅಂಬಾಜಿ ಅಂತಕ್ಕಂಥ ಒಂದು ಕ್ಷೇತ್ರ. ಈ ಅಂಬಾಜಿ ಕ್ಷೇತ್ರದ ವಿಶೇಷತೆ ಏನು ಅಂದ್ರೆ, ನಾನು ಯಾತಕ್ಕೆ ಈ ಒಂದು ಕ್ಷೇತ್ರದ ವಿಚಾರವನ್ನ ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂದ್ರೆ, ನಾವು ಹೇಳಿದ್ವಿ ಪ್ರತಿ ಅಕ್ಷರಕ್ಕೂ ಕೂಡ ಒಂದೊಂದು ದೇವತೆ ಇದೆ ಅಂತ. ಹಾಗಾದ್ರೆ ಆ ಒಂದು ಪ್ರತಿ ಅಕ್ಷರಕ್ಕೂ ಇರ್ತಕ್ಕಂತಹ ದೇವತೆ ಎಲ್ಲಿದೆ, ಆ ದೇವಿಯ ಲಕ್ಷಣಗಳು, ಈಗ ಚಾಮುಂಡೇಶ್ವರಿ ಅಂದ್ರೆ ಅದಕ್ಕಿರ್ತಕ್ಕಂಥ ಲಕ್ಷಣಗಳು, ಭವಾನಿ ಅಂತಕ್ಕಂತಾಗ ಭವಾನಿಯ ಲಕ್ಷಣಗಳೇನು, ಲಕ್ಷ್ಮಿ ಅಂದಾಗ ಅದ್ರ ಲಕ್ಷಣಗಳೇನು, ಹಾಗೆ ಪ್ರತಿ ಒಂದಕ್ಕೂ ಕೂಡ ಸರಸ್ವತಿ, ಶಾರದಾ ಅಂದಾಗ ಅದ್ರ ಲಕ್ಷಣಗಳು. ಶಾರದಾ ಅಂದಾಗ ಏನ್ ಮಾಡ್ತೇವೆ, ಕೈನಲ್ಲಿ ವೀಣೆಯನ್ನು ಹಿಡ್ಕೊಂಡಿರ್ತಕ್ಕಂಥದ್ದು. ಲಕ್ಷ್ಮಿ ಅಂತಂದಾಗ ಈಗ ಕೈಗಳಲ್ಲಿ ಪದ್ಮವನ್ನು ಹಿಡ್ಕೊಂಡಿರ್ತಕ್ಕಂಥ, ಹೀಗೆ ಒಂದೊಂದಕ್ಕೆ ಒಂದೊಂದು ಲಕ್ಷಣಗಳು. ಹಾಗೆ ಆನಿಂದ ಇರ್ತಕ್ಕಂಥ ಕ್ಷಾವರೆಗೂ ಇರ್ತಕ್ಕಂಥ ಆ ದೇವಿಯರು ಎಲ್ಲಿ ಪ್ರತಿಷ್ಠಾಪನೆ ಆಗಿದೆ, ಎಲ್ಲಿ ಆ ಒಂದು ಅಕ್ಷರಗಳ ದೇವಿಯರು ನಮಗ್ ಕಾಣಸಿಗುತ್ತೆ, ಆ ದೇವಿಯರನ್ನ ನಾವು ನೋಡ್ಬೇಕು ಅಂತಂದ್ರೆ ಆ ಒಂದು ಲಕ್ಷಣಗಳು, ಈಗ ಆ ಅನ್ನೋ ದೇವಿಗೆ ಇರ್ತಕ್ಕಂಥ ಲಕ್ಷಣಗಳೇನು ಅಂತ ನಾವು ವಿಶೇಷವಾಗಿ ನೋಡ್ಬೇಕು ಅಂತಂತಂದ್ರೆ ಎಲ್ಲಿ ಹೋಗ್ಬೇಕು ಅನ್ನೋದನ್ನ ನಾನು ಇಲ್ಲಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ಗುಜರಾತ್ ಮತ್ತೆ ರಾಜಸ್ಥಾನದ ಮಧ್ಯದಲ್ಲಿ, ಅಂದ್ರೆ ಅಬು ರೋಡ್, ರಾಜಸ್ಥಾನದ ಅಬು ರೋಡ್ ಅಂತ ಒಂದು ಸ್ಥಳ, ಅದರ ಹತ್ತಿರದಲ್ಲೇ ಒಂದು ಈ ಅಮ್ಮನವರ ಶಕ್ತಿಪೀಠ ಇದೆ. ಅದು ಅಂಬಾಜಿ ಅಂತಕ್ಕಂಥ ಒಂದು ಶಕ್ತಿಪೀಠ. ಅಲ್ಲಿ ಜಗನ್ಮಾತೆಯ ಹೃದಯ ಭಾಗ, ಅಂದ್ರೆ ಈ ಒಂದು ಸತಿಯ ಹೃದಯ ಭಾಗ ಬಿದ್ದಿದ್ದಂತಹ ಸ್ಥಳ, ಮಹಾ ವಿಶೇಷವಾಗಿರ್ತಕ್ಕಂತಹ ಒಂದು ಸ್ಥಳ. ಈಗ ನಾವು ಈಗಾಗಲೇ ಹಲವಾರು ಬಾರಿ ಹೇಳಿದಾಗ ಒಂದೊಂದು ಶಕ್ತಿ ಪೀಠದಲ್ಲೂ ಕೂಡ ಒಂದೊಂದು ಭಾಗ ಬಿದ್ದಿದೆ ಅಂತ. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಜಗನ್ಮಾತೆಯ ಕೂದಲು ಬಿದ್ದಿದೆ ಅಂತ ಹೇಳಿದ್ವಿ ನಾವು. ಕಾಮಾಖ್ಯದಲ್ಲಿ ಜಗನ್ಮಾತೆಯ ಯೋನಿ ಭಾಗ ಬಿದ್ದಿದೆ ಅಂತ ಹೇಳಿದ್ವಿ. ಇನ್ನೊಂದು ಸ್ಥಳದಲ್ಲಿ ಕಣ್ಣು ಬಿದ್ದಿದೆ, ಇನ್ನೊಂದು ಕೈಯಲ್ಲಿ ಕೈ ಬಿದ್ದಿರ್ತಕ್ಕಂಥದ್ದು, ಕಾಲು, ಪಾದಗಳು, ಹೀಗೆ ಒಂದೊಂದೊಂದೊಂದು ಭಾಗಗಳು ಬಿದ್ದಿರ್ತಕ್ಕಂಥದ್ದು, ಆಯಾ ಭಾಗಗಳಲ್ಲಿ ಇರ್ತಕ್ಕಂಥ ದೇವಿ ಶಕ್ತಿಪೀಠಗಳು ಅನ್ನೋ ಮಾತನ್ನ. ಈ ಒಂದು ಅಂಬಾಜಿ ಅಂತಕ್ಕಂತಹ ಶಕ್ತಿಪೀಠದಲ್ಲಿ ಆ ಸತಿಯ ಹೃದಯ ಭಾಗ ಬಿದ್ದಿರ್ತಕ್ಕಂತಹ ಒಂದು ಸ್ಥಳ. ಹಾಗಾಗಿ ಈ ಜಗನ್ಮಾತೆಯ ಶಕ್ತಿಪೀಠಗಳು ಇನ್ನೂ ಎಷ್ಟೆಷ್ಟಿದೆಯೋ, ಹಾಗಾಗಿ ಅವುಗಳಲ್ಲಿ ಅಂಬಾಜಿ ಕ್ಷೇತ್ರ ಕೂಡ ಒಂದು. ಅಲ್ಲಿ ಈ ಜಗನ್ಮಾತೆಯ ನೋಡೋದಕ್ಕೆ ಅತ್ಯಂತ ಬಹಳ ತುಂಬಾ ಲಕ್ಷಣವಾಗಿದ್ದಾಳಂತೆ ಆ ಜಗನ್ಮಾತೆಯ. ಅಲ್ಲಿ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಅದ್ಭುತವಾಗಿರ್ತಕ್ಕಂಥ ಪ್ರಕಾಶಮಾನವಾಗಿದ್ದಾಳಂತೆ ಆ ತಾಯಿ. ಆ ದೇವಾಲಯದ ಸುತ್ತ ಇರ್ತಕ್ಕಂತಹ ಚಿಕ್ಕ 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 ಗುಡಿಗಳಿದೆ ಅಥವಾ ಮಂದಿರಗಳಿದೆ ಅಂತ ಹೇಳ್ಬೋದು. ಆ ಒಂದು ಗುಡಿಗಳಲ್ಲಿ ಎಲ್ಲ 50 ದೇವತೆಗಳನ್ನು ಕೂಡ ಅಲ್ಲಿ ಅವರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿಯ ವಿಶೇಷತೆ ಅಂದ್ರೆ ಅಲ್ಲಿ ಶಕ್ತಿ ಪೀಠನೂ ಹೌದು, ಆ ಸುತ್ತ ಇರ್ತಕ್ಕಂತಹ ಆ ಒಂದು ಶಕ್ತಿ ದೇವತೆಗಳ ಆನಿಂದ ಕ್ಷಾವರೆಗೂ ಇರ್ತಕ್ಕಂತಹ ಆ ದೇವಿಯರನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದಾರಂತೆ. ಅದ್ಭುತವಾಗಿರ್ತಕ್ಕಂಥ ವಿಚಾರ. ಯಾಕಂದ್ರೆ ಹಲವಾರು ಸತಿ ನಾವು ಎಲ್ಲೆಲ್ಲೋ ಹೋಗ್ತೀವಿ, ಯಾತ್ರೆಗಳನ್ನ ಮಾಡ್ತೀವಿ, ಆದ್ರೆ ನಮ್ಗೆ ಇದ್ರ ವಿಚಾರಗಳು ಗೊತ್ತಿರೋದಿಲ್ಲ. ಯಾತ್ರೆಗಳು ಮಾಡಿದಾಗ ಆ ಯಾತ್ರಾ ಸ್ಥಳದಲ್ಲಿ ಇರ್ತಕ್ಕಂಥ ವಿಶೇಷತೆಗಳು ಅದ್ಭುತವಾಗಿ, ನಾವು ಅಲ್ಲಿಂದ ಬಂದ್ಮೇಲೆ ಯಾರೋ ಒಂದು ಹೇಳಿದ್ರೆ ಅಯ್ಯೋ ಇಲ್ಲಿ ಹೋಗಿದ್ವಲ್ಲ ನಮಗ್ ಗೊತ್ತಾಗ್ಲಿಲ್ವಲ್ಲ ಅಂತ. ಉದಾಹರಣೆಗೆ ನಾವು ಕೇದಾರಕ್ಕೆ ಹೋಗ್ತೀವಿ. ಕೇದಾರಕ್ಕೆ ಹೋದಾಗ ಕೇದಾರದ ಸ್ವಾಮಿಯ ಆ ಒಂದು ಏನೋ ಗುಡಿಯ ದೇವಸ್ಥಾನದ ಹಿಂಭಾಗದಲ್ಲಿ ಇರ್ತಕ್ಕಂತಹ ದೊಡ್ಡ ಬಂಡೆಕಲ್ಲು, ಅದನ್ನ ಭೀಮಶಿಲಾ ಅಂತ ಕರೀತಾರೆ. ಆ ಭೀಮಶಿಲಾ ಏನಕ್ಕೆ ಅಲ್ಲಿದೆ, ಯಾವಾಗ ಬಿತ್ತು, ಏನಾಯ್ತು ಅಂತ ಒಂದು ಇತಿಹಾಸ. ಆಮೇಲೆ ಆ ಒಂದು ಕೇದಾರೇಶ್ವರನ ರೂಪ ಹೇಗಿದೆ, ಸಾಮಾನ್ಯವಾಗಿ ಈಶ್ವರಲಿಂಗದ ಏನು ಆಕಾರ ಏನು, ಒಂದು ಪಾಣಿಪೀಠ, ಮೇಲುಗಡೆಯ ಒಂದು ಲಿಂಗ. ಆದ್ರೆ ಅಲ್ಲಿ ಇರ್ತಕ್ಕಂತಹ ಲಿಂಗದ ಒಂದು ವಿಶೇಷತೆನೇ ಬೇರೆ, ಡುಬ್ಬ. ಹಾಗಾಗಿ ಈ ಒಂದು ವಿಶೇಷತೆಗಳನ್ನ ಅಲ್ಲಿ ಯಾತಕ ಡುಬ್ಬ ಇರ್ತಕ್ಕಂಥ ಕೇದಾರೇಶ್ವರ ಯಾಕೆ ಆ ಥರ ಡುಬ್ಬವಾಗಿದ್ದಾನೆ ಅನ್ನೋದನ್ನ ಅದಕ್ಕೊಂದು ಕತೆ. ಹಾಗಾಗಿ ಪ್ರತಿ ಒಂದು ಕ್ಷೇತ್ರಕ್ಕೂ ಕೂಡ ಅದರದೇ ಆಗಿರ್ತಕ್ಕಂಥ ವೈಶಿಷ್ಟ್ಯ, ಶಕ್ತಿ ಅನ್ನೋದಿದೆ. ಹಾಗಾಗಿ ಈ ಗುಡಿಯಲ್ಲೂ ಕೂಡ ಆ ಜಗನ್ಮಾತೆಯ ಹೃದಯ ಭಾಗ ಬಿದ್ದಿರ್ತಕ್ಕಂಥ ಸ್ಥಳ, ಆ ಸುತ್ತಲೂ ಅಕ್ಷರಗಳು, ಪ್ರತಿ ಅಕ್ಷರದ ದೇವಿಯರ ಆ ಒಂದು ದೇವತೆಗಳನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಹೇಳಿ. ಇಲ್ಲಿ ಏನಪ್ಪಾ ಅಂತಂದ್ರೆ ನೋಡಿ, ಆ ಮಹಾನುಭಾವರಾಗ ಯಾರೋ ಮಹಾನುಭಾವರಿಗೆ ಅಲ್ಲಿ ತಪಸ್ಸುಗಳನ್ನ ಏನು ಆ ದೇವಿಯ ಉಪಾಸನೆಯನ್ನ ಮಾಡಿದಾಗ ಅವ್ರಿಗೆ ಇಂಟ್ಯೂಷನ್ ಆಗತ್ತೆ, ಸ್ಮರಣೆ ಆಗುತ್ತೆ. ಆ ದೇವಿ ಅವ್ರಿಗೆ ಕಲ್ಪನೆ ಕೊಡ್ತಾಳೆ, ಈ ಜಾಗದಲ್ಲಿ ಇಂಥದ್ದನ್ನ ಮಾಡು ಅಂತ ಹೇಳಿದಾಗ ಆ ಜಗನ್ಮಾತೆ ಒಂದು ಅನುಗ್ರಹದಿಂದ, ಅವಳ ಒಂದು ಸಂಕಲ್ಪದಿಂದ, ಅವಳ ಆಣತಿಯಂತೆ ಅಲ್ಲಿ 50 ಗುಡಿಗಳು. ಯಾರಾದ್ರೂ ಆ ಕಡೆ ಹೋದಾಗ, ಆ ಜಗನ್ಮಾತೆ ಅಂಬಾಜಿ ಸ್ಥಳಕ್ಕೆ ಕ್ಷೇತ್ರಕ್ಕೆ ಹೋದಾಗ, ಅದು ಒಂದು ಬೆಟ್ಟ, ಆ ಬೆಟ್ಟದ ಮೇಲೆ ಇರ್ತಕ್ಕಂಥದ್ದು ಅಂಬಾಜಿ ಕ್ಷೇತ್ರಕ್ಕೆ ಹೋದಾಗ ತಾವುಗಳು ಕೂಡ ಆ ಜಗನ್ಮಾತೆಯ ಜೊತೆಯಲ್ಲಿ ಈ ಒಂದು ಎಲ್ಲವನ್ನು ಕೂಡ ನೋಡ್ತಕ್ಕಂಥ ಒಂದು ಸದವಕಾಶ ನಿಮಗೆ ಲಭ್ಯವಾಗತ್ತೆ ಅನ್ನೋ ಮಾತನ್ನ. ಹಾಗೆ ಇದೊಂದೇ ಸ್ಥಳದಲ್ಲಿ ಇಂಥದ್ದು ಇದೆ ಅಂತ ಹೇಳಿ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಈ ತಮಿಳ್ನಾಡು ಹತ್ರ ಯಾವುದೋ ಒಂದು ಸ್ಥಳ, ನನಗದು ಜ್ಞಾಪಕ ಬರ್ತಾ ಇಲ್ಲ ಆ ಪ್ರದೇಶ ಯಾವುದು ಅಂತ ಹೇಳಿ, ಆ ಪ್ರದೇಶದಲ್ಲಿ 50 ಲಿಂಗಗಳಿದೆಯಂತೆ. ಅದು ಕೂಡ ಅಕ್ಷರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತ ಅವರು ಹೇಳ್ತಾರೆ. ಹಾಗಾದ್ರೆ ಈ ಅಂಬಾಜಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ 50 ತಾಯಿಯರು, ಇಲ್ಲಿ ಈಶ್ವರನ ಒಂದು 50 ಲಿಂಗ ಇದೆ ಅನ್ನೋದಾದ್ರೆ ಬೇರೆ ಬೇರೆ ಅಂದ್ರೆ ಅಲ್ಲ. ನಾವ್ ಈಗಾಗ್ಲೇ ಹೇಳಿದ್ವಿ, ಶಿವಶಕ್ತಿೈಕ್ಯ ರೂಪಿಣಿ, ಆ ಒಂದು ಶಕ್ತಿ ರೂಪದಲ್ಲಿ ಆಕೆ ಅಲ್ಲಿದ್ದಾಳೆ, ಇಲ್ಲಿ ಈಶ್ವರನ ರೂಪದಲ್ಲಿ ಅವಳಿದ್ದಾಳೆ. ಹಾಗಾಗಿ ಎರಡೂ ಕೂಡ ಒಂದೇ, ಶಕ್ತಿಗಳಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಶಿವಶಕ್ತಿೈಕ್ಯ ರೂಪಿಣಿ ಆಗಿರೋದ್ರಿಂದ ಆ ಜಗನ್ಮಾತೆ ಈ ರೂಪದಲ್ಲೂ ಕೂಡ ನಮಗೆ ಕಾಣಿಸ್ಕೋತಿದ್ದಾಳೆ ಅನ್ನೋ ಮಾತನ್ನ ಹೇಳಬೇಕು. ಹಾಗಾಗಿ ಯಾವುದೇ ಒಂದು ಭೇದ ಶಿವಶಕ್ತಿಯರಲ್ಲಿ ಭೇದ ಇಲ್ಲದೇ ಇರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ನಾವು ನಮ್ಮ ಮನಸ್ಸನ್ನ ಪ್ರಿಪೇರ್ ಮಾಡ್ಬೇಕು ಆ ರೀತಿಯಾಗಿ. ಶಿವಶಕ್ತಿಯರಲ್ಲಿ ಯಾವುದೇ ಭೇದ ಇಲ್ಲ, ಹಾಗಾಗಿ ಎರಡೂ ಒಂದೇ ಅನ್ನುವಂತಹ ಒಂದು ಸಂಪೂರ್ಣವಾಗಿರ್ತಕ್ಕಂತಹ ಆ ಒಂದು ಮನಸ್ಥಿತಿಯನ್ನ ಇಟ್ಕೊಂಡು ಆ ಜಗನ್ಮಾತೆಗೆ ಇಲ್ಲಿಂದಾನೆ ಆ ಅಂಬಾಜಿಗೆ, ಹಾಗೆ ಈಶ್ವರ 50 ಲಿಂಗಗಳಿರ್ತಕ್ಕಂಥ ಆ ಕ್ಷೇತ್ರ, ಯಾವ್ಯಾವ ಕ್ಷೇತ್ರದಲ್ಲಿ ಏನೇನು ವಿಶೇಷತೆಗಳಿದೆಯೋ ಎಲ್ಲ ವಿಶೇಷತೆಗಳು ಕೂಡ ಸಾಧ್ಯವಾದಷ್ಟು ನಮ್ಗೆ ಅರ್ಥಕೊಳ್ಳುವಂತಹ ಅವಕಾಶ ಸಿಕ್ಕಿ, ಸಾಧ್ಯವಾದ್ರೆ ಹೋಗಿ ದರ್ಶನ ಮಾಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸದಾವಕಾಶ ನಮ್ಗೆ ಆ ದೇವಿ ಕರುಣಿಸ್ಲಿ ಅಂತ ನಾವು ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ, ಇಲ್ಲಿ ಮಾತೃಕಾವರಣ ರೂಪಿಣಿ ಅಂತಕ್ಕಂತಹ ಈ ಜಗನ್ಮಾತೆಗೆ ನಾವು ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ತಾ ಮುಂದಿನ ನಾಮಕ್ಕೆ ನಾವು ಹೋಗೋಣ. ಅದು ಮಹಾಕೈಲಾಸ ನಿಲಯ ಅಂತ ಹೇಳಿ. ನೋಡಿ, ಈ ಮಹಾ ಕೈಲಾಸ ನಿಲಯ ಅಂತ ಅಂದಾಗ ಎರಡು ವಿಷಯಗಳು ನಮಗೆ ಬರುತ್ತೆ. ಮಹಾ ಕೈಲಾಸ ಅಂದ್ರೆ ಏನು ಅನ್ನೋ ಮಾತನ್ನ, ಮಹಾ ಕೈಲಾಸ ನಿಲಯ ಅಂದ್ರೆ ಮಹಾ ಕೈಲಾಸದಲ್ಲಿ ಈ ಜಗನ್ಮಾತೆ ವಾಸ ಮಾಡ್ತಾ ಇದ್ದಾಳೆ ಅನ್ನೋದು ಮುಖ್ಯ. ಆದ್ರೆ ಅಖಂಡ ಇಲ್ಲಿ ಆನಂದ ಕೈಲಾಸ ಅಂತಂದ್ರೆ ಇನ್ನೊಂದು ವಿಶೇಷತೆ ಏನಂದ್ರೆ ಅಖಂಡ ಶಾಶ್ವತ ಆನಂದ ಇರ್ತಕ್ಕಂತಹ ಧಾಮ ಯಾವುದು ಅಂತಂದ್ರೆ ಅದೇ ಕೈಲಾಸ, ಅದೇ ಪರಬ್ರಹ್ಮ ಸ್ಥಾನ. ಹಾಗಾಗಿ ಇಲ್ಲಿ ನಾವು ಹಲವಾರು ಸರ್ತಿ ಹೇಳಿದ್ವಿ, ಕಾ ಅಂತಂತಂದ್ರೆ ಶಿರಸ್ಸು, ಬ್ರಹ್ಮ ಅಂತಕ್ಕಂಥದ್ದು ನಾವು ಈ ಸಹಸ್ರಾರದ ವಿಚಾರವನ್ನ ನಾವು ಈಗಾಗಲೇ ಹೇಳಿದ್ವಿ. ಹಾಗಾಗಿ ಕೇ ಶಿರಸಿ ಶಿವಯೋಹೋ ಲಾಸೋ ನೃತ್ಯಂ ಅಸ್ಮಿನ್ ಇದು ಕೈಲಾಸಃ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಹಾಗಾಗಿ ಈ ಮಹಾ ಕೈಲಾಸ ನಿಲಯನ ನಾವು ಇನ್ನೂ ವಿಶೇಷವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟು ಇನ್ನೂ ಅನೇಕ ವಿಚಾರಗಳನ್ನ ನಾವು ಹೇಳ್ಬೇಕಾಗಿರೋದ್ರಿಂದ ನಾವು ಇಲ್ಲಿಗೆ ಇದನ್ನ ನಿಲ್ಲಿಸೋಣ. ಹಾಗಾಗಿ ಮುಂದಿನ ಭಾಗದಲ್ಲಿ ಈ ಮಹಾ ಕೈಲಾಸ ನಿಲಯ ಅನ್ನೋದನ್ನ ನಾನು ವಿಶೇಷವಾಗಿ ಮಾತಾಡೋಣ. ಪ್ರತಿಯೊಬ್ಬರಿಗೂ ಕೂಡ ಆ ಜಗನ್ಮಾತೆಯಾಗಿರ್ತಕ್ಕಂಥ ಲಲಿತಾ ಮಹಾತ್ರಿಪುರ ಸುಂದರಿ ಅನುಗ್ರಹ ಆಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ಭಾಗವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.